ಹಾಯ್, ಎಲ್ಲರಿಗೂ ನಮಸ್ಕಾರ. ಇದ್ದಕ್ಕಿದ್ದಂತೆ Rcb ತಂಡದ ಫ್ಯಾನ್ಸ್ಗಳಿಗೆ ಬಂತು ದೊಡ್ಡ ಶಾಕಿಂಗ್ ನ್ಯೂಸ್. ಜೋಶ್ ಹೆಜಿಲ್ವುಡ್ ipl ಎರಡು ಸಾವಿರದ ಇಪ್ಪತ್ತೈದರಿಂದ ಹೊರಗೆ. ಇದ್ದಕ್ಕಿದ್ದಂತೆ ಜೋಶ್ ಹೆಜಿಲ್ವುಡ್ ಅವರು I P ಎಲ್ನಿಂದ ಹೊರಗಡೆ ಉಳಿಯೋದಕ್ಕೆ ಪ್ರಮುಖ ಕಾರಣ ಏನು, ಇವರ ವಿಷಯದಲ್ಲಿ ಏನೆಲ್ಲ ನಡೀತು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಜೋಶ್ ಹೆಜಿಲ್ವುಡ್ ಅವರು ಆಡಿರಲಿಲ್ಲ. ಈ ಒಂದು ಪಂದ್ಯಕ್ಕೂ ಮುಂಚೆನೇ ಜೋಶ್ ಹೆಜಿಲ್ವುಡ್ ಅವರಿಗೆ ಭುಜ ನೋವು ಕಾಣಿಸಿಕೊಂಡಿದ್ದರಿಂದಾಗಿ ಈ ಒಂದು ಪಂದ್ಯಕ್ಕೆ ಅವರು ಅವೈಲೇಬಲ್ ಇರಲಿಲ್ಲ ಎನ್ನುವಂಥ ಮಾಹಿತಿಯನ್ನು ನಮ್ಮ rcb ತಂಡ ಬಿಟ್ಕೊಟ್ಟಿತ್ತು. ಸಿ ಎಸ್ ಕೆ ವಿರುದ್ಧದ ಪಂದ್ಯ ಬಳಿಕ ಮಾತನಾಡಿದಂಥ ನಮ್ಮ rcb ತಂಡದ ಮೆಂಟರ್ ಆಗಿರುವಂಥ dineshkartik ಅವರು ನಮ್ಮ rcb ತಂಡದ ಫ್ಯಾನ್ಸ್ಗಳಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ರು. ಮುಂದಿನ ಪಂದ್ಯಕ್ಕೆ, ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕೆ joshhazelwood ಮತ್ತು ಫಿಲ್ ಸಾಲ್ಟ್ ಇಬ್ಬರೂ ಕೂಡ ಅವೈಲೇಬಲ್ ಇರ್ತಾರೆ, ಇವರಿಬ್ಬರು ಕೂಡ ಫಿಟ್ ಇದ್ದಾರೆ ಎನ್ನುವಂಥ ಮಾಹಿತಿಯನ್ನು dineshkartik ಅವರು rcb ತಂಡದ ಫ್ಯಾನ್ಸ್ಗಳಿಗೆ ನೀಡಿದ್ರು. ಆದರೆ ಇದೀಗ ಬರ್ತಾ ಇರುವಂಥ ಶಾಕಿಂಗ್ ನ್ಯೂಸ್ಗಳ ಪ್ರಕಾರ I P L ಎರಡು ಸಾವಿರದ ಇಪ್ಪತ್ತೈದರಿಂದ ಜೋಶ್ ಹೆಜಿಲ್ವುಡ್ ಅವರು ಹೊರಗಡೆ ಉಳಿಯುವಂಥ ಸಾಧ್ಯತೆ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಇದ್ದಕ್ಕಿದ್ದಂತೆ ಜೋಶ್ ಹೆಜಿಲ್ವುಡ್ ಅವರಿಗೆ ಏನಾಯಿತು, ಇವರು ಯಾಕೆ I P ಎಲ್ನಿಂದ ಹೊರಗಡೆ ಉಳಿತಾ ಇದ್ದಾರೆ ಅಂತ ನೋಡ್ತಾ ಬರೋದಾದ್ರೆ, ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕಾಗಿ ನಮ್ಮ rcb ತಂಡ ಲಕ್ನೋ ತಲುಪಿತ್ತು. ಆದರೆ ಇದ್ದಕ್ಕಿದ್ದಂತೆ ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವಿನ ಈ ಒಂದು ಯುದ್ಧದ ಕಾರಣದಿಂದಾಗಿ I P L ಅನ್ನು ಸಸ್ಪೆಂಡ್ ಮಾಡಲಾಯಿತು, ಮುಂದೂಡಲಾಯಿತು ಅಂತಾನೆ ಹೇಳ್ಬೋದು. ಈ ಒಂದು ಕಾರಣಕ್ಕೆ ಫಾರಿನ್ ಪ್ಲೇಯರ್ಸ್ಗಳೆಲ್ಲ ತಮ್ಮ ದೇಶಕ್ಕೆ ಹಿಂತಿರುಗಿದ್ರು. ಆದರೆ ಇದೀಗ ಜೋಶ್ ಹೆಜಿಲ್ವುಡ್ ಅವರನ್ನು ಮತ್ತೆ ಆಸ್ಟ್ರೇಲಿಯಾ ತಂಡ rcb ತಂಡದ ಪರವಾಗಿ ಆಡಿಸೋದಕ್ಕೆ ರೆಡಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಈ ಒಂದು I P L ಪಂದ್ಯಾವಳಿಗಳು ಮುಕ್ತಾಯಗೊಂಡ ತಕ್ಷಣವೇ ಡಬ್ಲ್ಯೂ ಟಿ ಸಿ ಅಂದರೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಪಂದ್ಯಗಳು ಪ್ರಾರಂಭ ಆಗುತ್ತೆ. ಇದರಿಂದಾಗಿಯೇ ಆಸ್ಟ್ರೇಲಿಯಾ ತಂಡ ಜೋಶ್ ಹೆಜಿಲ್ವುಡ್ ಅವರ ಫಿಟ್ನೆಸ್ ಅನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಇದೀಗ ಮತ್ತೆ ಭಾರತಕ್ಕೆ, ಅಂದರೆ ನಮ್ಮ rcb ತಂಡದ ಪರವಾಗಿ ಆಡೋದಕ್ಕೆ ಇವರನ್ನ ಕಳಿಸೋದಕ್ಕೆ ಹಿಂಜರಿತಾ ಇದೆ ಅಂತಾನೆ ಹೇಳ್ಬೋದು. ಇವರು ಈಗಲೂ ಕೂಡ ಫಿಟ್ ಇದ್ದಾರೆ, ಮತ್ತೆ ನಮ್ಮ rcb ತಂಡಕ್ಕೆ ಬಂದು ಆಡಿದರೆ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದರೆ ಈ ವರ್ಷ ನಮ್ಮ rcb ತಂಡಕ್ಕೆ ಇವರು ಆಪತ್ ಬಾಂಧವನ ರೀತಿಯಲ್ಲಿ ವರ್ಕ್ ಆಗಿದ್ದಾರೆ. ಅದೆಂಥ ಮ್ಯಾಚ್ಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ ಅಂದರೆ, rcb ತಂಡ ಈ ಒಂದು ಪಂದ್ಯವನ್ನು ಸೋಲುತ್ತೆ ಅನ್ನುವಂಥ ಮ್ಯಾಚ್ಗಳನ್ನು joshhazelwood ಅವರು ತಮ್ಮ ಎಕ್ಸ್ಪೀರಿಯನ್ಸನ್ನು ಬಳಸಿ ಆ ಒಂದು ಪಂದ್ಯಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಇವರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.